Hi hello friends, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇವತ್ತು ನಾನು ಸ್ಯಾಟರ್ಡೆ ಈವ್ನಿಂಗಿಂದ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೀವು ಹೊರಗಡೆ ನೋಡ್ಬೋದು ಮಳೆ ಹೆಂಗೆ ಬೀಳ್ತಾ ಇದೆ ಅಂತ. ಈ ಆನೇಕಲ್ ಅಂತ ಏನು ಹೇಳಿ ಕರಿತೀವಿ, ಆನೇಕಲ್. ಸೊ ಅದು ಕೂಡ ಬೀಳ್ತಾ ಇತ್ತು, ಅಷ್ಟು ಜೋರಾಗಿ ಬರ್ತಾ ಇತ್ತು ಮಳೆ. ಬರೋದಿಲ್ಲ ಅನ್ನೋ ಥರನೇ ಇತ್ತು, ಬಟ್ ಸಡನ್ನಾಗಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಹಾಗಾಗಿ ನಾನು ಈವ್ನಿಂಗಿಂದ vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ vlog ಹೇಗಿರುತ್ತೆ ಏನು ಅಂತ ಪೂರ್ತಿಯಾಗಿ ನೋಡಿ. ನಿಮ್ಗೆ ಏನಾದರೂ ಈ vlog ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಈಗ ಮಳೆ ಬರ್ತಾಯಿತ್ತು, ಏನಾದರೂ ತಿನ್ಬೇಕು ಅನಿಸ್ತು. ಸೊ ಬಿಸಿ ಬಿಸಿ ತಿನ್ಬೇಕು ಅನಿಸ್ತಾ ಇತ್ತು, ಆದರೆ ಮನೆಯಲ್ಲಿ ಐಸ್ ಕ್ರೀಮ್ ಇತ್ತು. ಸೊ ಹಾಗಾಗಿ ಮಳೆಯಲ್ಲಿ ಐಸ್ ಕ್ರೀಮ್ ತಿಂದರೆ ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೆ. ಸೊ ನಾವು ತಿನ್ನೋಣ ಅಂತ ಮನೇಲಿ ಇತ್ತು ಐಸ್ ಕ್ರೀಮ್, ಸ್ಪೆಷಲಾಗಿ ಏನು ತರಿಸಿರ್ಲಿಲ್ಲ. ಹಾಗಾಗಿ ಇದು ಪಿಸ್ತಾ ಮತ್ತು ಬಟರ್ ಸ್ಕೋಚು, ಇದು ಚಾಕೋಬಾರ್ ಐಸ್ ಕ್ರೀಮ್. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ನಿಮ್ಗೆ ಯಾವ ಫ್ಲೇವರ್ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಐಸ್ ಕ್ರೀಮ್. ಸೊ ನಾನು ಇದ್ರ ಪಿಸ್ತಾ ಕೋನ್ ಅಂತ ಇದ್ದೀರಾ, ಸೊ ಅದನ್ನು ಸೆಲೆಕ್ಟ್ ಮಾಡಿದೆ. ನಂತರ ಈವ್ನಿಂಗ್ ನಾನು ಮತ್ತೆ vlogನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, because current ಹೊರ್ಟೋಗ್ಬಿಟ್ಟಿತ್ತು, ಮಳೆ ಜೋರು ಬರ್ತಾರೋದ್ರಿಂದ ಅಲ್ಲಿಗೆ vlog ನಿಲ್ಲಿಸಿದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಸೊ ನಾನು ಟೀ ಮಾಡ್ಕೊಂಡಿದ್ದೆ. ವಿತೌಟ್ ಟೀ ನನ್ನ ಡೇ ಸ್ಟಾರ್ಟ್ ಆಗೋದಿಲ್ಲ. ಸೊ ಹಾಗಾಗಿ ಟೀ ಮಾಡಿಕೊಂಡು ಜೊತೆಗೆ ರಸ್ಕ್ ಆರ್ ಬಿಸ್ಕೆಟ್ಸ್ ಏನಾದರೂ ಒಂದು ಇರಲೇಬೇಕು ನನಗೆ. ರಸ್ಕೆ ರಸ್ಕು, ಬಿಸ್ಕೆಟ್ಸು ಆರ್ ಎಲ್ಸ್ ಬ್ರೆಡ್ ಏನಾದರೂ ಇದ್ರೇ ಸಮಾಧಾನ. ಸೊ ನಾನು ಒಬ್ಬಳೇ ಮನೇಲಿ ಟೀ ಕುಡಿಯೋದು. ರಸ್ವಿನ್ ಏನಾದರೂ ಬೇಗ ಇದ್ದಿದ್ರೆ ಹಾಲು ಕೊಡ್ತೀನಿ, ಏನಾದರೂ ಅವ್ನು ಎದ್ದಿಲ್ಲ ಅಂದರೆ ಇಲ್ಲ. ಸೊ ನಾನು ಒಬ್ಬಳೇ ಟೀ ಕುಡಿಯೋದ್ರಿಂದ ನನಗೊಬ್ಳಿಗೆ ಒಂದು ಗ್ಲಾಸ್ ಮಾಡ್ಕೋತೀನಿ. ಸೊ ನಮ್ಮ ಮನೆಯವರೆಲ್ಲ ಟೀ ಎಲ್ಲ ಕುಡಿಯೋದಿಲ್ಲ. ಟೀ ಬೆಳಗ್ಗೆ ಎದ್ದಿದ ತಕ್ಷಣ ಒಂಥರ ರಿಫ್ರೆಶ್ಶು ನನಗೆ. ಟೀ ಕುಡಿ ಟೀ ಮತ್ತು ಖಾಲಿ ಹೊಟ್ಟೆಯಲ್ಲಿ ಕುಡಿಬಾರ್ದು. ಸೊ ಹಾಗಾಗಿ ಫಸ್ಟು ಒಂದು ಗ್ಲಾಸ್ ನೀರ ನೀರನ್ನ ತೊಗೊಳ್ಳಿ. ಬೆಳಗ್ಗೆ ಎದ್ದು ಫ್ರೆಶ್ ಮಾಡಿ ನಾನು ಒಂದು ಗ್ಲಾಸ್ನ ನೀರು ಕುಡಿದು ಆ ನಂತರ ನಾನು ಟೀ ಮಾಡ್ತೀನಿ. ಟೀ ಮಾಡೋ ಅಷ್ಟರಲ್ಲಿ, ಟೀ ಮಾಡಿ ಕುಡಿಯೋ ಅಷ್ಟರಲ್ಲಿ ನಮ್ಮ ಮನೆಯವರು ಚಿಕನ್ ತೊಗೊಂಡು ಬಂದಿದ್ದರು. ಸೊ sunday ಅಲ್ವಾ, ಸೊ ಹಾಗಾಗಿ ಚಿಕನ್ ತೊಗೊಂಡು ಬಂದಿದ್ದರು ಬೆಳಗ್ಗೆ. ನಾವು ಆಲ್ರೆಡಿ ತಿಂದು ಸುಮ್ ಸುಮಾರು ದಿನನೇ ಆಗೋಯ್ತು. ಅಂದರೆ ನಮ್ಮದು ಹೋಳಿ ಹಬ್ಬ ಸೆವೆನ್ ಡೇಸ್ ಆ ಕಡೆ ಸೆವೆನ್ ಡೇಸ್ ಈ ಕಡೆ ಅಂತ ತಿನ್ನಬಾರ್ದು ಅಂತಿತ್ತು. ಸೊ ಹಾಗಂದರೆ ಹೋಳಿ ಹಬ್ಬ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಸೆವೆನ್ ಡೇಸ್ ತಿನ್ನಬಾರ್ದು, ಹೋಳಿ ಹಬ್ಬ ಆದಮೇಲೆ ಸೆವೆನ್ ಡೇಸ್ ತಿನ್ನಬಾರ್ದು. ಸೊ ಹಾಗಾಗಿ ತಿಂದಿರಲಿಲ್ಲ. ಈಗ ಬೆಳಗ್ಗೆನೇ ಚಿಕನ್ ತಂದು ಕೊಟ್ಟಿದ್ರು. ನಾನು ಎರಡು ಪಾರ್ಟಿಷನ್ ಆಗಿ ಮಾಡಿ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಯಾಕಂದರೆ ಬರೀ ಸಾಂಬಾರು ಮಾಡಿದ್ರೆ ಖಾಲಿ ಆಗೋದಿಲ್ಲ ನಮ್ಮ ಮನೇಲಿ. ಹಾಗಾಗಿ ಇಲ್ಲಿ ಮುದ್ದೆ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಅಕ್ಕಿ ನೋಡಿ ಅನ್ಕೋಬೋದು, ನಮ್ಮ ಮನೇಲಿ ಅಕ್ಕಿ ಹಾಕೇ ನಮ್ಮ ಕಡೆ ಎಲ್ಲ ಮುದ್ದೆ ಮಾಡೋದು. ಮುದ್ದೆ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ಸ್ಪ್ರೈಟ್ ತೊಗೊಂಡು ಬಂದಿದ್ದರು. ಸ್ಪ್ರೈಟು, ಸ್ವಲ್ಪ ಎಗ್ಸು, ನಂತರ ಕೊತ್ತಂಬರಿ, ಪುದೀನ ಸ್ವಲ್ಪ ಎಲ್ಲ ಐಟಮ್ಸ್ ಬೇಕಾಗಿತ್ತು. ಹಾಗಾಗಿ ನಾನ್ ವೆಜ್ಗೆ ಏನೇನು ಬೇಕಾಗಿತ್ತು ಕೆಲವೊಂದು ಐಟಮ್ಸು, ಹಾಗೆಯೇ ತರಕಾರಿ ಎಲ್ಲ ತೊಗೊಂಡು ಬಂದಿದ್ರು ಬೆಳಗ್ಗೆನೇ ಹೋಗಿ. ನನಗೆ ಕಬಾಬ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ರಸ್ವಿನ್ ಕಬಾಬ್ ಮಾಡಿದ್ರೇ ತಿನ್ನೋದು, ಸಾಂಬಾರ್ಗೆ ಹಾಕಿರೋ ಪೀಸ್ಗಳೆಲ್ಲ ಅವ್ನು ತಿನ್ನೋದಿಲ್ಲ. ಹಾಗಾಗಿ ಕಬಾಬ್ಗೆ ಎಲ್ಲ ತೊಗೊಂಡು ಬಂದಿದ್ರು. ಇದು ಬಂದು ಗರಂ ಮಸಾಲ ನಾನು ಶಾಪಲ್ಲೆಲ್ಲ ತೊಗೊಂಬರೋದು, ನನ್ನ ಮನೇಲೆಲ್ಲ ಮಾಡ್ಕೊಳ್ಳೋಕೆ ನನಗೆ ಗೊತ್ತಿಲ್ಲ. ಸೊ ಹಾಗಾಗಿ ಕಬಾಬ್ ಪೌಡರು, ಚಿಕನ್ ಮಸಾಲ, ಗರಂ ಮಸಾಲ, ನಿಂಬೆಹಣ್ಣು, ಹಾಗೆಯೇ ಬೆಳ್ಳುಳ್ಳಿ, ಟೊಮೆಟೊ, ಸೊ ಇದೆಲ್ಲನೂ ಖಾಲಿ ಆಗಿಬಿಟ್ಟಿತ್ತು. ಹೆಂಗೂ ನಾನ್ ವೆಜ್ ಮಾಡ್ತೀವಲ್ಲ sunday, ಆವಾಗಲೇ ತೊಗೊಂಬರಲಿ ಅಂತ ಸುಮ್ಮನೆ ಆದೆ. ಸೊ ತಂದಿದ್ರು. ಇದು ನಿಂಬೆಹಣ್ಣು ಏನಾದ್ರು ನೀವು ನಾನ್ ವೆಜ್ಗೆ ಹಾಕ್ಕೊಂಬಿಟ್ರೆ ನಮಗೆ ಹೀಟ್ ಅಂತ ಅನಿಸೋದಿಲ್ಲ. ಸೊ ಹಾಗಾಗಿ ನಾನು ನಿಂಬೆಹಣ್ಣನ್ನ ಯೂಸ್ ಮಾಡ್ಕೋತೀನಿ. ನಂತರ ಇಲ್ಲಿ ನೋಡ್ಬೋದು ತೊಳೆದಿಟ್ಟಿದ್ನಲ್ಲ ಚಿಕನ್, ಸೊ ಮಿಕ್ಸಿಗೆ ಏನೇನು ಹಾಕೋಬೇಕು ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ, ಪುದೀನ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಶುಂಠಿ, ನಂತರ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಸೊ ಇದರಲ್ಲಿ ನಾನು ಮಿಕ್ಸಿಗೆ ಹಾಕಬೇಕಾದ್ರೆ ನಾನು ಖಾರದ ಪುಡಿ ಹಾಗೆಯೇ ಧನಿಯಾ ಪುಡಿ ಇದೆಲ್ಲ ಏನೂ ಹಾಕೋದಿಲ್ಲ ನಾನು. ಇಲ್ಲಿ ನೋಡ್ಬೋದು ಮುದ್ದೆ ಕೂಡ ಹಾಟ್ ಬಸ್ಸಲ್ಲಿ ರೆಡಿ ಆಗಿತ್ತು, ಮುದ್ದೆ ಕೂಡ ಮಾಡಿಟ್ಟಿದ್ದೆ. ಹಾಗೆಯೇ ಚಿಕನ್ ಚಿಕನ್ ಕೂಡ ಕಬಾಬ್ಗೆ ಕಲಸಿಟ್ಟಿದ್ದೆ. ಇದರಲ್ಲಿ ಕಲರ್ ಕಡಿಮೆ ಇದೆ ಅಂತ ನೀವು ಅನಿಸ್ಬೋದು ಅನ್ಬೋದು. ನಾನು ಖಾರದ ಪುಡಿ ಹಾಕೋದಿಲ್ಲ. ಖಾರದ ಪುಡಿ ಹಾಕಿದ್ರೆ chilli powder, so Kashmiri chilli powder colour ಚೆನ್ನಾಗಿ ಬರುತ್ತೆ, ಬಟ್ ಖಾರ ಆಗುತ್ತೆ ರಸ್ವಿನ್ಗೆ. ಸೊ ಹಂಗಾಗಿ ನಾನು ಹಾಕಿಲ್ಲ. ನ್ಯಾಚುರಲಾಗಿ ಬಂದು ಬರುತ್ತೆ ಖಾರ. ಆರ್ಟಿಫಿಷಿಯಲಾಗಿ ಕಲರ್ಸ್ ಹಾಕಿದ್ರೆ ರೆಡ್ಡಿಶಾಗಿ ಬರುತ್ತೆ ಚಿಕನು ಕಬಾಬು, ಬಟ್ ನನಗೆ ಇಷ್ಟ ಆಗೋದಿಲ್ಲ. ಸೊ ಆರ್ಟಿಫಿಷಿಯಲ್ ಕಲರ್ಸ್ ಯಾವುದು ಯೂಸ್ ಮಾಡಲ್ಲ ನಾನು. ಸೊ ಹಾಗಾಗಿ ಕಲಸಿ ಇಟ್ಟಿದ್ದೀನಿ. ನಂತರ ಇಲ್ಲಿ ಮಿಕ್ಸಿಗೆಲ್ಲ ರುಬ್ಬಾದ್ಮೇಲೆ ಇಲ್ಲಿ ನೋಡ್ಬೋದು ನೀಟಾಗೆಲ್ಲ ಎತ್ತಿಡ್ತಾ ಇದ್ದೀನಿ ನಾನು. ಕೊತ್ತಂಬರಿ ಮತ್ತು ಪುದೀನ ಎರಡು ಬಿಡಿಸ್ಬಿಟ್ಟು ನಾನು ಇವಾಗಲೇ ತೊಳೆಯೋದಿಲ್ಲ, ತೊಳೆದ್ಬಿಟ್ರೆ ಮತ್ತೆ ಅದನ್ನು ಒಂಥರ ನೀರು ನೀರಿದ್ದರೆ ಒಂಥರ ಆಗ್ಬಿಡುತ್ತೆ ಅನಿಸುತ್ತೆ ನನಗೆ. ಈಗ ನೋಡ್ಬೋದು ಮನೆ ಒಳಗಡೆ ಈಗ ಬಿಸಿಲು ಬರ್ತಾ ಇದೆ. ಸೊ ಮಾರ್ನಿಂಗ್ ಆಗಿರೋದ್ರಿಂದ ಏಯ್ಟ್ ತರ್ಟಿ ಆಗಿತ್ತು ನಾನು ಇಲ್ಲಿ ಮಾಡೋ ಕೆಲಸದ ಟೈಮಲ್ಲಿ. ಈಗ ಒಳಗಡೆ ಬಿಸಿಲು ಬರ್ತಾ ಆಯಿತು ಸ್ವಲ್ಪ ಸ್ವಲ್ಪನೇ. ಇದನ್ನೆಲ್ಲ ನೀಟಾಗಿ ಫ್ರಿಜ್ಜಲ್ಲಿ ಎತ್ತಿಟ್ಟು ನಂತರ ಇಲ್ಲಿ ನಾನು ಚಿಕನ್ನ ತೊಳೆದು ಇಟ್ಕೊಂಡಿದ್ನಲ್ವ, ಸೊ ಹಾಗಾಗಿ ಅದನ್ನು ಕೂಡ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಗ್ಯಾಸ್ ಹಚ್ಚಿ ಚಿಕನ್ ಮಾಡ್ಕೊಳ್ಳೋಣ ಅಂತ ಸಾಂಬಾರು ಮಾಡೋದಕ್ಕೆ ಕುಕ್ಕರ್ನ ಇಡ್ತಾ ಇದ್ದೀನಿ. ಕುಕ್ಕರ್ನ ಇಟ್ಟು ಸೊ ಇಲ್ಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಕಂಪ್ಲೀಟಾಗಿ ರೆಸಿಪಿ ಅಂತಲ್ಲ, ಸೊ ವ್ಲಾಗಲ್ಲಿ ನಾನು ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಇಲ್ಲಿ ಫಸ್ಟು ಆಯಿಲ್ನ ಹಾಕ್ಕೊಂಡು ಆಯಿಲ್ಗೆ ಸ್ವಲ್ಪ ಪಲಾವ್ ಎಲೆ, ಹಾಗೆಯೇ ಸ್ವಲ್ಪ ಸೋಂಪು, ನಂತರ ಸಾಸಿವೆ, ಸ್ವಲ್ಪ ಏಲಕ್ಕಿ, ಸಾರಿ ಲವಂಗ, ಚಕ್ಕೆ, ಸ್ವಲ್ಪ ಕಸೂರಿ ಮೇಥಿ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡ್ರೆ ಸ್ಮೆಲ್ ಚೆನ್ನಾಗಿ ಬರುತ್ತೆ, ಸೊ ಅಂದರೆ ಘಮ ಚೆನ್ನಾಗಿ ಬರುತ್ತೆ ಅಂತ ನನ್ನ ಫೀಲಿಂಗ್. ಸೊ ಅದನ್ನೇ ನಾನು ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕೋಬೋದು. ಸೊ ಇದನ್ನು ನಾನು ಹಾಕಿ ಆ ನಂತರ ಚಿಕನ್ ಹಾಕೋತೀನಿ ನಾನು. ಇದೇ ಥರನೇ ನಾನು ಮಾಡೋದು. ಕೆಲವ್ರು ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ಬಟ್ ನನಗೆ ಇದು ಇಷ್ಟ ಆಗುತ್ತೆ. ಕೆಲವ್ರು ಬರೀ ಆಯಿಲ್ ಹಾಕ್ಕೊಂಡು ಚಿಕನ್ ಹಾಕೋತಾರೆ, ಬಟ್ ನನಗೆ ಈ ಥರ ಇಷ್ಟ ಆಗುತ್ತೆ. ಹಾಗಾಗಿ ಚಿಕನ್ನ ಮಾಡ್ಕೋತಾ ಇದ್ದೀನಿ. ನಾನಿಂದ ಒಂದು ಅರ್ಧದಿಂದ ಅರ್ಧ ಕೆ ಜಿ ಮೇಲೇ ಹಾಕೋತಾ ಇದ್ದೀನಿ. ನಮಗೆ ಒಂದು ಕೆ ಜಿ ಆದರೆ ಸಾಕಾಗುತ್ತೆ. ಬಟ್ ಮಾರ್ನಿಂಗ್ ತಂದಿರೋದಲ್ವ, ಸೊ ಮೂರು ಟೈಮ್ಗೂ ಆಗುತ್ತೆ ಅಂತ ಒಂದೂವರೆ ಕೆ ಜಿ ತಂದುಬಿಟ್ಟಿದ್ರು ನಮ್ಮನೆಯವರು. ಸೊ ಹಾಗಾಗಿ ಕೋಳಿ ಹೊಡ್ಸಿರೋದ್ರಿಂದ ಒಂದೂವರೆ ಕೆ ಜಿ ಬಂದಿತ್ತು.
ಇಲ್ಲಿ ನಾನೊಂದು ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಚಿಕನ್ ಹಾಕೊಂಡ ನಂತರ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿದ್ರೆ ನೀರಾಗಿ ನೀರು ಬಿಟ್ಕೊಂಡಿರುತ್ತೆ ನೀಟಾಗಿ. ಸೊ ಆ ಟೈಮಲ್ಲಿ ಅರ್ಧ ಆಲ್ಮೋಸ್ಟ್ ಕುಕ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ನಾನು ಈ ಥರ ಫಾಲೋ ಮಾಡ್ತೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಲಿಡ್ನ ಕ್ಲೋಸ್ ಮಾಡಬೇಕು. ಲಿಡ್ನ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಟಾದ ನಂತರ ನಾನು ಎಲ್ಲಿ ಪಾತ್ರೆ ತೊಳಿಬೇಕಾಗಿತ್ತು, ಸೊ ಪಾತ್ರೆನ ತೊಳ್ಕೊತಾ ಇದ್ದೀನಿ. ಅದು ಏನು ಗೊತ್ತಾ, ಒಂದೇ ಕೆಲಸ ಮಾಡ್ಕೊಂಡಿರೋಕ್ಕಾಗಲ್ಲ. ಇನ್ನು ನೋಡ್ಬೋದು, ನಾನು ಡೋರ್ ಕೂಡ ಓಪನ್ ಮಾಡಿಲ್ಲ, ಮಕ್ಕಳು ಮಲ್ಕೊಂಡಿದ್ದಾರಲ್ವ. ಸೊ ಹಾಗಾಗಿ ಹೊರಗಡೆ ಸೌಂಡ್ ಕೇಳಿಸಿದ್ರೆ ಎದ್ದು ಬಿಡ್ತಾರೆ ಅಂತ ಅವ್ರು ಎದ್ದೊಳಷ್ಟರಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಕಲ ಕೆಲಸ ಆಗುತ್ತೋ ಅಷ್ಟು ಕೆಲಸ ಮಾಡ್ಕೊಂಬಿಟ್ರೆ ನನಗೆ ಈಸಿ ಆಗುತ್ತೆ. ಸೊ ಹಂಗಾಗಿ ನಾನು ಟಿ ವಿ ಕೂಡ ಆನ್ ಮಾಡಿಲ್ಲ, ಸೌಂಡ್ ಕೇಳಿಸುತ್ತೆ ಅಂತ. ಇಲ್ಲಿ ಪಾತ್ರೆ ಸ್ವಲ್ಪ ಇತ್ತು, ಎಲ್ಲ ತೊಳೆದು ಇಲ್ಲಿ ಕುಕ್ಕರ್ ಅದ್ರ ಕೆಲಸ ಅದು ಮಾಡ್ತಾ ಇರುತ್ತಲ್ವ, ಹಾಗಾಗಿ ಮುದ್ದೆ ಕೂಡ ಆಲ್ರೆಡಿ ಮಾಡಿ ಇಟ್ಟಿದ್ದೆ ನಾನು. ಚಿಕನ್ ಸಾಂಬಾರು ಮತ್ತು ಕಬಾಬ್ನ ಮಾಡಬೇಕಿತ್ತು. ಇಲ್ಲಿ ನೋಡ್ಬೋದು, ಲಿಡ್ನ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಈ ಥರ ಎಲ್ಲ ನೀರು ಬಿಟ್ಕೊಂಡಿರುತ್ತೆ. ನೀರು ಬಿಟ್ಕೊಂಡಿದ ನಂತರ ಇದಕ್ಕೆ ನಾವೇನು ರುಬ್ಕೊಂಡಿದ್ವಿ ಅಲ್ವಾ, ಸೊ ಏನು ಮಿಕ್ಸಿಗೆ ಹಾಕ್ಕೊಂಡಿದ್ದೆ ಅದನ್ನು ಹಾಕೋತೀನಿ. ಕೆಲವರು ಅದೇ ಹೇಳಿದ್ನಲ್ಲ ಆವಾಗಲೇ, ಸೊ ಮಿಕ್ಸಿಗೆ ಹಾಕ್ಬೇಕಾದ್ರೆ ಸಾಂಬಾರು ಪೌಡರು ಅಂದರೆ ಧನಿಯಾ ಪೌಡರು, ಖಾರದ ಪೌಡರ್ ಎಲ್ಲ ಹಾಕ್ಬಿಡ್ತಾರೆ. ಕಾರಣ ನಾನು ಬಟ್ ನಾನು ನಾನು ಇವಾಗ ಹಾಕೋದು ನನಗೆ ಅದೇ ಥರ ಇಷ್ಟ ಆಗುತ್ತೆ. ಇದು ನಾನು ನಾನು ಫಸ್ಟು ಅಮ್ಮ ಮನೇಲಿ ಮಿಕ್ಸಿಗೆ ಹಾಕ್ಬೇಕಾದ್ರೆ ಎಲ್ಲನೂ ಹಾಕ್ಬಿಡ್ತಾಯಿದ್ವಿ. ಬಟ್ ಇಲ್ಲಿ ಅತ್ತೆಗೆ ಹೇಳ್ಕೊಟ್ರು ಅಂಥದ್ದು ನಾನು ಈ ಥರ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ಸ್ವಲ್ಪ ಧನಿಯಾ ಪೌಡರ್, ಖಾರ ಪೌಡರ್, ಹಾಗೆ ಚಿಕನ್ ಮಸಾಲ, ಹಾಗೆಯೇ ಗರಂ ಮಸಾಲ ಹಾಕಿದ್ದೀನಿ. ಹಾಕಿ ಇಲ್ಲಿ ನೀಟಾಗಿ ಒಂದು ಮಿಕ್ಸ್ ಕೊಡ್ತಾಯಿದ್ದೀನಿ ಅಷ್ಟೇ. ನೀಟಾಗಿ ಒಂದು ಮಿಕ್ಸ್ ಕೊಟ್ಟರೆ ಕಲರ್ ನೋಡ್ಬೋದು ಎಷ್ಟು ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಇದಕ್ಕೆ ಮಿಕ್ಸಿ ತೊಳೆದಿರೋ ನೀರು ಹಾಕ್ಬಿಟ್ಟು ವಿಸಿಲ್ ಹಾಕ್ಸ್ಬಿಟ್ರೆ ಸಾಕು, ಗ್ರೇವಿ ಥರ ಗಟ್ಟಿಯಾಗಿ ಗ್ರೇವಿ ಥರನೂ ಆಗುತ್ತೆ. ಅದು ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಬೇಕು ಅಂದರೆ ಸ್ವಲ್ಪ ಮುದ್ದೆಗೆ ಮತ್ತು ರೈಸ್ಗೆ ಬೇಕು ಅಂದರೆ ಸ್ವಲ್ಪ ನೀರು ನೀರಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಂತ ತುಂಬ ನೀರು ನೀರು ಮಾಡಿದ್ರು ಕೂಡ ಟೇಸ್ಟ್ ಚೆನ್ನಾಗಿರೋದಿಲ್ಲ, ಮೀಡಿಯಮ್ ಆಗಿದ್ದರೆ ಚೆನ್ನಾಗಿರುತ್ತೆ. ನೀವು ಚಪಾತಿಗೆ ಬೇಕಾದರೆ ಇಷ್ಟೇ ಸಾಕು, ಗ್ರೇವಿ ಥರ ಇದ್ರೇನು ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ನಾ ಇಲ್ಲಿ ಮುದ್ದೆ ರೈಸ್ ಮಾಡಿದ್ರಿಂದ ಸ್ವಲ್ಪ ವಾಟರ್ ಸ್ವಲ್ಪ ಹಾಕಿನೇ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಏನು ಗೊತ್ತಾ, sunday ಅಂದರೆ ಚಿಕನ್ ಇರಬೇಕು. ಇಲ್ಲಿ ನೋಡ್ಬೋದು, ನಾನು ನೀರೆಲ್ಲ ಹಾಕ್ಕೊಂಡು ನಂತರ ತೋರಿಸ್ತಾ ಇದ್ದೀನಿ. ಹಾಕ್ಕೊಂಡು ಈಗ ಲಿಡ್ನ ಕ್ಲೋಸ್ ಮಾಡಿ ನಾನು ಮೂರು ವಿಸಿಲ್ನ ಹಾಕ್ಸ್ತೀನಿ. ನನಗೆ ಚಿಕನ್ನು ಅರ್ಧಂಬರ್ಧ ಬೆಂದಿದ್ರೆ ನನಗೆ ಇಷ್ಟ ಆಗೋದಿಲ್ಲ. ಸೊ ಎಲ್ಲರೂ ಒಂದೇ ವಿಸಿಲ್ ಹಾಕೋದು, ಬಟ್ ನನಗೆ ಒಂದು ಎರಡರಿಂದ ಮೂರು ವಿಸಿಲ್ ಹಾಕಿದ್ರೇ ಸಮಾಧಾನ ಅನಿಸೋದು. ಯಾಕಂದರೆ ಮಕ್ಕಳಿಗೆ ತಿನ್ನಿಸೋದ್ರಿಂದ ಅವು ಸರಿಯಾಗಿ ಆಗಿದೆ ನುಂಗ್ಬಿಡ್ತಾರೆ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ ಅಂದರೆ ಒಂದು ವಿಸಿಲ್ ಎಕ್ಸ್ಟ್ರಾನೇ ಹಾಕ್ಸಿರ್ತೀನಿ. ಇಲ್ಲಿ ತ್ರೀ ವಿಸಿಲ್ ಹಾಕ್ಸ್ತಾ ಇದ್ದೀನಿ. ನೋಡ್ಬೋದು, ಈಗ ವಿಸಿಲ್ ಕೂಡ ಬಂತು, ಇಮಿಡಿಯೇಟ್ ಬಂತು ಅಂತಲ್ಲ, ಅದನ್ನು ಕ್ಲಿಪ್ಪಿಂಗ್ನ ಮಿಸ್ ಮಾಡಿದ್ದೀನಿ. ಅಂದರೆ ಎಲ್ಲನೂ ಆ್ಯಡ್ ಮಾಡಿದ್ರೆ ನಿಮ್ಗೆ ಹೆವಿ ಆಗುತ್ತೆ ವಿಡಿಯೋ. ಸೊ ಹಾಗಾಗಿ ನೋಡ್ಬೋದು, ಅಷ್ಟರಲ್ಲಿ ವಿಸಿಲ್ ಸೌಂಡ್ ಕೇಳಿ ನಮ್ಮ ಪುಟ್ಟ ಎದ್ದ. ಇದು ಬಂದು ಲಡ್ಡು, ಎಲ್ಲರಿಗೂ ಗೊತ್ತೇ ಇರುತ್ತೆ. ಎದ್ದು ಇವಾಗ ಬಂದು ಮುಖ ನೋಡ್ತಾ ಇದ್ದಾನೆ. ನೋಡ್ಬೋದು, ಇವನು ಎದ್ದಿದ್ದು ನೋಡಿ, ಹಾಗೆಯೇ ಚೋಟು ಕೂಡ ಎದ್ದಿದ್ದ. ಚೋಟು ಎದ್ದು ಲಡ್ಡು ಎದ್ದು ಇಬ್ಬರು, ಇವನು ಅವನ್ನ ಮಾತಾಡಿಸ್ತಾ ಇದ್ದ, ಅವನು ಇವನ್ನ ಮಾತಾಡಿಸ್ತಾ ಇದ್ದ. ನೋಡ್ಬೋದು, ವಿಡಿಯೋ ನೋಡಿದ ತಕ್ಷಣ ಸ್ಮೈಲ್ ಕೊಡ್ತಾನೆ ಇವನು.
ಅವನ್ನ ಕರೀತಾ ಇದ್ದಾನೆ. ಇಲ್ಲಿ ಲಡ್ಡು ಎದ್ದು ಚೋಟು ಎದ್ದಿದ್ದ. ಸೊ ವಾಷಿಂಗ್ ಮಿಷಿನ್ ಕೂಡ ಬಟ್ಟೆ ಹಾಕ್ಬೇಕಿತ್ತು. ಸೊ ಅದನ್ನು ಕೂಡ ಅಲ್ಲಿ ಓಪನ್ ಮಾಡಿಟ್ಟು ವಾಷಿಂಗ್ ಮಿಷಿನ್ಗೆ ನೀರು ಬಿಟ್ಟಿದ್ದೆ ನಾನು. ನೋಡ್ಬೋದು ಇಲ್ಲಿ ಚಿಕನ್ ಸಾಂಬಾರು ವಿಸಿಲ್ ಹಾಕಿ ನಂತರ ಗ್ಯಾಸ್ ಎಲ್ಲ ರಿಲೀಸ್ ಆದಮೇಲೆ ನಾನು ಚಿಕನ್ ಸಾಂಬಾರನ್ನ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಈ ಥರ ನಾನು ತುಂಬ ನೀರು ನೀರು ಮಾಡೋದಿಲ್ಲ, ಹಾಗಂತ ತುಂಬ ಗಟ್ಟಿನೂ ಮಾಡಲ್ಲ. ಸೊ ಚೆನ್ನಾಗಿ ಬೆಂದಿದೆ, ನೀವು ಮೂಳೆ ನೋಡಿದ್ರೆ ಗೊತ್ತಾಗ್ಬೋದಲ್ವ. ಸೊ ಚೆನ್ನಾಗಿ ಬೆಂದಿರುತ್ತೆ ತ್ರೀ ವಿಸಿಲ್ಸ್ ಹಾಕಿದ್ರೆ. ಸೊ ಮಕ್ಕಳಿಗೆ ತಿನ್ಸಿದ್ರೆ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ನೀವು ಒಂದು ವಿಸಿಲ್ ಹಾಕ್ಬಿಟ್ಟು ಮಕ್ಳಿಗೆ ಕೊಟ್ಟರೆ ಅದು ಸರಿಯಾಗಿ ಅಗಿಯೋದಿಲ್ಲಲ್ಲ. ಸೊ ಹಾಗಾಗಿ ನಾನು ಈ ಥರ ಮಾಡ್ಕೋತೀನಿ. ನಂತರ ಇಲ್ಲಿ ಕಬಾಬ್ ಕೂಡ ಮಾಡಿಟ್ಟಿದ್ದೀನಿ. ಕಬಾಬ್ ಸ್ವಲ್ಪನೇ ಮಾಡಿದ್ದೀನಿ, ಫುಲ್ ಎಲ್ಲ ಮಾಡಿಲ್ಲ, ಯಾಕಂದರೆ ಎಲ್ಲ ಮಾಡಿದ್ರೆ ತಿನ್ನೋದಿಲ್ಲ ಅಲ್ವಾ. ಸೊ ಹಾಗಾಗಿ ಈಗ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಏನಾದರೂ ರೈಸ್ ಮಾಡಿದ್ರೆ ಇನ್ನು ಸ್ವಲ್ಪ ಮಾಡ್ಕೋಬೋದು, ಇಲ್ಲ ನೈಟ್ಗೆ ಒಂದೇ ಸಲ ಮಾಡ್ಕೋಬೋದು. ಇಲ್ಲಿ ಸರಿ ಮಾಡಿದ್ದೀನಿ. ಲಡ್ಡುಗೆ ಸರಿ ತಿನ್ನಿಸಿ ಸ್ನಾನ ಮಾಡಿಸ್ಬೇಕಲ್ವ. ಸೊ ಹಾಗಾಗಿ ಈ ಥರ ಮಾರ್ನಿಂಗಿಂದ ಇವಾಗ ಸ್ನಾನ ಮಾಡಿಸಿ ಮತ್ತೆ ಅವು ಮಗ್ ಮಲಗಿಸಿ ಮತ್ತು ರಸ್ವಿನಿಗೆ ಊಟ ಮಾಡಿಸಿ ನಾನು ಸ್ನಾನ ಮಾಡಿ ನಾನು ತಿಂದು ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಾಕೊಟ್ಟು ಈ ಥರ ಕಂಟಿನ್ಯೂಸ್ ಆಗಿ ಡೇ ಫುಲ್ಲು ಬ್ಯುಸಿ ಆಗಿರುತ್ತೆ. ಪಾಪುನ ಮಲಗಿಸಾದ ನಂತರ ಮತ್ತೆ ಕೆಲಸ, ಯೂಟ್ಯೂಬ್ ಕೆಲಸ ಸ್ಟಾರ್ಟ್ ಆಗೋದು. ನೋಡ್ಬೋದು ಇವ್ನಿಗೆ ಆಲ್ರೆಡಿ ತಿನ್ನಿಸಿ ಸ್ನಾನ ಮಾಡಿಸಿ ಬಿಟ್ಟಿದ್ದೀನಿ, ಎಷ್ಟು ತೀಟೆ ಮಾಡ್ತಾ ಇದ್ದಾನೆ ಅಂತ. ಸೊ ಇಷ್ಟು ಇವತ್ತಿನ vlog. ನಾನು ಮತ್ತೆ ಮುಂದಿನ vlog ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ. Thanks for watching.